ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು. ಮನೆ ಕ್ಲೀನ್ ಇದ್ದರೆ ಮನಸ್ಸು ಕ್ಲೀನಾಗಿರುತ್ತೆ ಅಲ್ವಾ ಸ್ನೇಹಿತರೆ? ಮನೆ ಕ್ಲೀನ್ ಮಾಡಬೇಕಂದ್ರೆ ಉಜ್ಜು ತಿಕ್ಕು ಅನ್ನೋದು ಮಹಾನು ಕಷ್ಟ. ಅದರಿಂದ ಮನೇಲಿ ಸಿಂಪಲ್ಲಾಗಿ ಹೊರಗಡೆಯಿಂದ ತಂದು ತಂದು ಸಾಕಾಯಿತು ಲಿಕ್ವಿಡ್ಡು. ಆದರೆ ಒಂದ್ಸಲ ಕ್ಲೀನ್ ಆಗುತ್ತೆ, ಇನ್ನೊಂದ್ಸಲ ಕ್ಲೀನ್ ಆಗಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಮನೇಲಿ ಸಿಂಪಲ್ಲಾಗಿ ಒಂದು ಲಿಕ್ವಿಡ್ನ ಮಾಡ್ಕೋಬೇಕು. ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಜ್ಯೂಸ್ಗಾಗಲಿ ಬಳಸೇ ಬಳಸ್ತೀವಿ. ಆ ಸಿಪ್ಪೆ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಆ ಸಿಪ್ಪೆನ ಸುಮ್ಮನೆ ಕಸಕ್ಕೆ ಹಾಕೋದು ಬದಲು ಈ ರೀತಿ ಒನ್ ಟೂ ಡೇಸು ನೆನೆಸ್ಬಿಡಿ ಸ್ನೇಹಿತರೆ. ನೆನೆಸಿ ನೋಡಿ, ಅದು ಆ ರಸ ಎಲ್ಲ ಬಿಟ್ಕೊಂಬಿಟ್ಟಿರುತ್ತೆ. ಇವಾಗ ಇದು ರೆಡಿ ಇದೆ ಸ್ನೇಹಿತರೆ, ನಾವು ಒಂದು ಲಿಕ್ವಿಡ್ ಮಾಡಲಿಕ್ಕೆ. ಇವಾಗ ಆ ಇದು ಸಿಪ್ಪೆ ಎಲ್ಲ ಬರುತ್ತೆ ಅಂತೇಳಿ ನಾನು ಸೋಸಿ ಒಂದು ಬಟ್ಲು ತೊಗೊಂಡು ಅದರಲ್ಲಿ ಸೋಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನೀರಷ್ಟೇ ಸಾಕು ನಮಗೆ, ಇದೇನು ಪಲ್ಪ್ ಇದು ಬೇಕಾಗಿಲ್ಲ ನಮಗೆ. ಇದನ್ನು ಹೊರಗೆ ಹಾಕಬಹುದು, ಇಲ್ಲ ಗಿಡಗಳಿಗೆ ಹಾಕಬಹುದು. ಗಿಡಗಳಿಗೆ ಹಾಕಿದ್ರು ಗೊಬ್ಬರ ರೂಪದಲ್ಲಾಗತ್ತೆ, ಮತ್ತು ಗಿಡದಲ್ಲಿ ಯಾವ ರೀತಿಲೂ ಹುಳ ಏನು ಬರೋದಿಲ್ಲ, ಅದಕ್ಕೆ ಉಪಯೋಗ ಆಗುತ್ತೆ. ಇಲ್ಲ ಇನ್ನೇನಾದರೂ ನಾವು ಹಿತ್ತಾಳೆ ಪಾತ್ರೆ ತೊಳಿಬೇಕಂದ್ರೂ ಬಳಸ್ಕೊಳ್ಬಹುದು. ಇದನ್ನು ಏನು ಹಾಗೆ ಕಸಕ್ಕೆ ಹಾಕೋ ಅಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇವಾಗ ನಾನು ನೀಟಾಗಿ ನೀರಲ್ಲಿ ಚೆನ್ನಾಗಿ ಇನ್ನು ಮೇಲೆ ಒಂದು ಸ್ವಲ್ಪ ನೀರು ಸಹ ಹಾಕಿ ಚೆನ್ನಾಗಿ ಇದರಲ್ಲಿರೋ ಅಂತಹ ರಸನೆಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ತೊಗೊಂಡು ಇವಾಗ ಪಕ್ಕಕ್ಕೆ ಇಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಇದರಲ್ಲಿರೋ ಅಂಶ ಎಲ್ಲ ನಾವು ತೊಗೊಂಡಿದ್ದಾಯಿತು. ಇವಾಗ ಏನು ಮಾಡೋದು, ಇಷ್ಟು ಮಟ್ಟಕ್ವರೆಗೂ ಆಗಿದೆ. ಅಡುಗೆ ಸೋಡಾ ಇದ್ದೇ ಇರುತ್ತಲ್ವ ಎಲ್ಲರ ಮನೆಯಲ್ಲೂ. ಅಡುಗೆ ಸೋಡಾ ಯಾರ ಮನೇಲಿರಲ್ಲ, ಎಲ್ಲರ ಮನೆಯಲ್ಲೂ ಇರುತ್ತೆ. ಮನೇಲಿರೋ ಪದಾರ್ಥದಲ್ಲೇ ಮಾಡೋ ಅಂಥ ಲಿಕ್ವಿಡು ಸ್ನೇಹಿತರೆ. ಅಡುಗೆ ಸೋಡಾನ ಇವಾಗ ನಾವು ಒಂದು ಸ್ಪೂನ್ ಅಲ್ದಿರ ಎರಡು ಸ್ಪೂನು, ಅಂದರೆ ತುಂಬ ಜಾಸ್ತಿ ಹಾಕ್ಕೊಳ್ಬಾರ್ದು. ಅಷ್ಟು ನೋಡಿ ಇದು ತಕ್ಕ ಮಟ್ಟಿಗೆ ಎಷ್ಟು ನಿಂಬೆಹಣ್ಣಿನ ಸಿಪ್ಪೆ ಹಾಕಿದ್ರಿ, ಎಷ್ಟು ನೀರು ಹಾಕಿದ್ರಿ ಅದನ್ನು ನೋಡಿಕೊಂಡು ನಾನು ಅದರಲ್ಲಿ ಆರು ನಿಂಬೆಹಣ್ಣು ಕಾಯಲ್ಲಿ ಹನ್ನೆರಡು ಸಿಪ್ಪೆಯಷ್ಟು ಹಾಕಿದ್ದೆ ಸ್ನೇಹಿತರೆ. ಅದರಿಂದ ನಾನು ಮೂರು ಗ್ಲಾಸಷ್ಟು ನೀರು ಹಾಕಿದ್ದೆ. ಹಾಗಾಗಿ ಒಂದು ಒಂದೂವರೆ ಸ್ಪೂನ್ ಆದರೆ ಸಾಕು. ಮತ್ತು ವಿಮ್ಮು ಯಾವುದಾದ್ರೂ ಮನೆಯಲ್ಲಿ ಡಿಶ್ ವಾಷರ್ ತೊಳೆಯೋ ಅಂಥದ್ದು ಯಾವುದಾದ್ರೂ ಸರಿಯೇ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ತಿರುಗಿಸ್ಬಿಡ್ಬೇಕು. ಎಷ್ಟು ಮಟ್ಟಿಗಂದರೆ ತುಂಬ ಇದು ಒಂಥರ ಹುಕ್ಕಿ ಹುಕ್ಕಿ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ನೊರೆ ನೊರೆ ಬಂದ್ಬಿಟ್ಟಿದೆ. ಅಂದರೆ ಇವಾಗ ನಮ್ಮ ಈ ಕ್ಲೀನಿಂಗ್ ಲಿಕ್ವಿಡು ಸೂಪರಾಗಿದೆ ಅಂತ ಅರ್ಥ. ಈ ರೀತಿ ನೊರೆ ಬಂದರೆ ನಮ್ಮ ಲಿಕ್ವಿಡಲ್ಲಿ ಯಾವ ರೀತಿಯೂ ಕಲ್ಮಶ ಇಲ್ಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇವಾಗ ನಾವು ಇದನ್ನೇನು ಮಾಡಬೇಕು, ಒಂದು ಸ್ಪ್ರೇ ಬಾಟಲ್ಗಾದರೂ ಹಾಕ್ಕೊಳ್ಬಹುದು, ಇಲ್ಲ ಒಂದು ಯಾವುದಾದ್ರೂ ವೇಸ್ಟು ಡಬ್ಬ ಇದ್ದರೆ ಅದಕ್ಕೆ ಹಾಕ್ಕೊಳ್ಬಹುದು. ಇವಾಗ ಏ ಯಾವುದು ರೀತಿಯಲ್ಲಿ ದಿಢೀರನೆ ನಿಮ್ಮ ಮನೆ ಅಡುಗೆ ಮನೆ ಎಲ್ಲೇ ಆಗಲಿ, ಶ ಟಿ ವಿ ಸ್ಟ್ಯಾಂಡ್ ಆಗಲಿ, ಯಾವ್ದು ಬೇಕಾದರೂ ಒರೆಸ್ಬೋದು ಸ್ನೇಹಿತರೆ. ಮತ್ತು ಬಾಗಿಲುಗಳಾಗಲಿ ಯಾವ್ದು ಬೇಕಾದರೂ ಒರೆಸ್ಬೋದು. ಅನ್ನೆಲ್ಲ ನೋಡಿ ನೀಟಾಗಿ ಒರೆಸಿದ್ರೆ ಆ ಶೈನಿಂಗೇ ಬೇರೆ ಸ್ನೇಹಿತರೆ. ಮತ್ತು ಜಿರಳೆ, ಇದು ಸೊಳ್ಳೆ ಕೂತ್ಕೊಳ್ಳೋದು, ನುಸಿ ಕೂತ್ಕೊಳ್ಳುತ್ತಲ್ಲ ಕಿಚನ್ನಲ್ಲಿ, ಆ ಥರ ಯಾವುದೂ ಆಗಲ್ಲ ಸ್ನೇಹಿತರೆ. ಹಲ್ಲಿ ಅಂತೂ ಹತ್ತಿರಕ್ಕೆ ಬರೋದೇ ಇಲ್ಲ. ಈ ರೀತಿ ಲಿಕ್ವಿಡ್ನ ಮನೆಯಲ್ಲೇ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವೇ. ಅದಕ್ಕೆ ನೋಡಿ ನಮ್ಮ ಮನೆಯಲ್ಲಿ ಹೋಮ್ ಮೇಡು ಲಿಕ್ವಿಡ್ ಬಾಗಿಲನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲೇ ಹೋಮ್ ಮೇಡ್ ಲಿಕ್ವಿಡ್ನ ಮಾಡಿ ಮನೆ ನೀಟಾಗಿ ಇಟ್ಕೊಳ್ಳಿ. ಮನೆ ಎಷ್ಟು ನೀಟಾಗಿರುತ್ತೋ ಮನಸ್ಸು ಅಷ್ಟೇ ಶುದ್ಧವಾಗಿರುತ್ತೆ ಅಂತ ಹೇಳ್ತಾ, ಈ ಮನೆಯದಕ್ಕೆ ನಾವು ತುಂಬ ಉಜ್ಜಿ ತಿಕ್ಕಿ ಮಾಡೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಈ ಲಿಕ್ವಿಡ್ ಅಷ್ಟು ಪವರ್ ಆಗಿರುತ್ತೆ, ಮತ್ತು ಕೈಗೇನೂ ಆಗೋಲ್ಲ ಸ್ನೇಹಿತರೆ. ನೀಟಾಗಿ ಈ ರೀತಿ ಸುಮ್ಮನೆ ಹಿಂಗೆ ಒರೆಸಿದ್ರೆ ಸಾಕು, ನಮ್ಮ ಮನೆ ಪಳಪಳ ಅಂತ ಹೊಳೆಯುತ್ತೆ. ನಮಸ್ಕಾರ ಸ್ನೇಹಿತರೆ.